ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶಿವತಂದೆಯ ಮಧುರ ಮಹಾವಾಕ್ಯಗಳು. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ರಾವಣನ ನಿಯಮ ಆಗಿದೆ ಅಸುರಿ ಮತ, ಸುಳ್ಳು ಹೇಳುವುದು. ತಂದೆಯ ನಿಯಮ ಆಗಿದೆ ಶ್ರೀಮತ ಹಾಗೂ ಸತ್ಯ ಹೇಳುವುದು. ಇಂದು ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಯಾವ ಮಾತಿನ ವಿಚಾರ ಮಾಡಿದಾಗ ಮಕ್ಕಳಿಗೆ ಆಶ್ಚರ್ಯ ಅನಿಸ್ತದೆ, ಅನಿಸ್ಬೇಕಾಗಿದೆ. ಬಾಬಾ ಉತ್ತರ ಹೇಳ್ತಾ ಇದ್ರೆ, ಇದು ಯಾವ ರೀತಿ ಒಂದು ಬೇಹದ್ದಿನ ಅದ್ಭುತವಾದ ನಾಟಕ ಆಗಿದೆ. ಯಾವೆಲ್ಲ ಚಟುವಟಿಕೆಗಳಿದ್ದಾವೆ, ನಾವೇನು ಪಾತ್ರ ಮಾಡ್ತೀವಿ, ಒಂದು ಸೆಕೆಂಡ್ ಇನ್ನೊಂದು ಸೆಕೆಂಡು ಪಾಸ್ ಆಗ್ತಾ ಹೋಗ್ತದೆ. ಅದೇ ರೀತಿ ಮತ್ತೆ ಪುನಃ ಪುನರಾವರ್ತನೆ ಆಗ್ತಾ ಇದೆ. ಇದು ಎಷ್ಟು ಅದ್ಭುತವಾಗಿದೆ. ಒಬ್ಬರ ಒಂದು ಸೌಂದರ್ಯ ಅಥವಾ ಅವರ ಒಂದು ಫೀಚರ್ಸ್ ಇನ್ನೊಬ್ಬರ ಜೊತೆ ಮಿಲನ ಆಗೋದಿಲ್ಲ. ಪ್ರತಿಯೊಬ್ಬರ ಮುಖದ ಚೇರೆ ಬೇರೆ ಬೇರೆ ಆಗಿರ್ತದೆ. ಎರಡನೇದಾಗಿ, ಯಾವ ರೀತಿ ಪರಮಾತ್ಮ ತಂದೆ ಬಂದು ಇಡೀ ವಿಶ್ವಕ್ಕೆ ಸದ್ಗತಿ ಮಾಡ್ತಾರೆ, ಓದಿಸ್ತಾರೆ, ಇದು ಸಹ ಅದ್ಭುತ ಆಗಿದೆ. ಓಂ ಶಾಂತಿ. ಆತ್ಮಿಕ ತಂದೆ ಶಿವ ಕುಳಿತು ನಾವು ಮಕ್ಕಳಿಗೆ, ಆತ್ಮಿಕ ಮಕ್ಕಳು ನಾವೆಲ್ಲ ಸಾಲಿಗ್ರಾಮಗಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಏನು ತಿಳಿಸ್ಕೊಡ್ತಾ ಇದ್ದಾರೆ? ಸೃಷ್ಟಿಯ ಆದಿ ಮಧ್ಯ ಹಂತದ ರಹಸ್ಯವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೂ ತಿಳಿಸ್ಕೊಡೋರು ಒಬ್ಬ ತಂದೆ ಆಗಿದ್ದಾರೆ. ನಾವೆಲ್ಲರೂ ಸಹ ಏನಾಗಿದ್ದೇವೆ? ಆತ್ಮಗಳು ಅಥವಾ ಸಾಲಿಗ್ರಾಮ ಆಗಿದ್ದೇವೆ. ಆದರೆ ಪ್ರತಿಯೊಬ್ಬರ ಶರೀರಕ್ಕೆ ಹೆಸರಿದೆ. ಉಳಿದೋದು ಒಬ್ಬ ಪರಮತಿತೆ ತಂದೆನೇ ಆಗಿದ್ದಾರೆ, ಅವರಿಗೆ ಶರೀರ ಇಲ್ಲ. ಅವರು ಪರಮ ಆತ್ಮ ಆಗಿದ್ದಾರೆ, ಹೆಸರು ಶಿವ ಆಗಿದೆ. ಅವರಿಗೆ ಪತಿತ ಪಾವನ ಪರಮಾತ್ಮ ಅಂತ ಹೇಳಲಾಗ್ತದೆ. ಅವರೇ ನಾವು ಮಕ್ಕಳಿಗೆ ಇಡೀ ವಿಶ್ವದ ಆದಿ ಮಧ್ಯ ಹಂತದ ರಹಸ್ಯವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಪಾತ್ರ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ವಿಷ್ಣುವಿನ ಎರಡು ರೂಪ ಇದೆ, ಆದರೆ ಶಂಕರದ ಪಾತ್ರದ ಯಾವುದೇ ಒಂದು ರೂಪ ಇಲ್ಲ. ಇದೆಲ್ಲ ಜ್ಞಾನ ಬಾಬಾನೇ ಕುಳಿತು ತಿಳಿಸ್ಕೊಡ್ತಾ ಇದ್ದಾರೆ. ಆದರೆ ತಂದೆ ಯಾವಾಗ ಬರ್ತಾರೆ? ಯಾವಾಗ ಹೊಸ ಸೃಷ್ಟಿಯ ಸ್ಥಾಪನೆ ಹಾಗೂ ಹಳೆಯ ಸೃಷ್ಟಿಯ ವಿನಾಶ ಮಾಡಬೇಕಾಗಿದೆ, ಆ ಸಮಯದಲ್ಲಿ ಪರಮಾತ್ಮನ ಅವತರಣೆ ಈ ಧರಣಿ ಮೇಲೆ ಆಗ್ತದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲ ಹೊಸ ಜಗತ್ತಿನಲ್ಲಿ ಒಂದೇ ಆದಿ ಸನಾತನ ದೇವಿತ ಧರ್ಮದ ಸ್ಥಾಪನೆ ಆಗ್ತಾ ಇದೆ.
ಈ ಒಂದು ಧರ್ಮದ ಸ್ಥಾಪನೆ ಪರಮಾತ್ಮನ ಹೊರತಾಗಿ ಇನ್ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪರಮ ಆತ್ಮನಿಗೇ ಪರಮಾತ್ಮ ಅಂತ ಹೇಳಲಾಗ್ತದೆ. ಅವನ ಹೆಸರು ಶಿವ ಆಗಿದೆ. ಆ ಶಿವನಿನ ಹೆಸರು ಶರೀರದ ಹೆಸರಲ್ಲ, ಆತ್ಮಕ್ಕೆ ಹೆಸರಾಗಿದೆ. ನಮಗೆಲ್ಲರಿಗೂ ಸಹ ಶರೀರಕ್ಕೆ ಹೆಸರು ಪಡ್ತದೆ, ಹೆಸರು ಇಡ್ಲಾಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮುಖ್ಯ ಮುಖ ಯಾರಾಗಿದ್ದಾರೆ ಈ ಪಾತ್ರದಲ್ಲಿ ಅವರೆಲ್ಲರೂ ಸಹ ಬಂದ್ಬಿಡ್ತಾರೆ. ಈ ನಾಟಕದ ಚಕ್ರ ತಿರುಗ್ತಾ ತಿರುಗ್ತಾ ಈಗ ಅಂತಿಮದಲ್ಲಿ ಬಂದು ತಲುಪಿದೆ. ಅಂತಿಮದಲ್ಲಿನೇ ತಂದೆ ಬರ್ತಾರೆ. ಅದಕ್ಕೋಸ್ಕರ ಅವರ ಜಯಂತಿನೂ ಆಚರಣೆ ಮಾಡ್ತಾರೆ. ಶಿವ ಜಯಂತಿ ಅಂದ್ರೆ ಶಿವರಾತ್ರಿಯ ಒಂದು ಸಂಕೇತವಾಗಿ ಆಚರಣೆ ಮಾಡ್ತಾರೆ. ಈ ಸಮಯದಲ್ಲಿ ಇಡೀ ಜಗತ್ತೇ ಪರಿವರ್ತನೆ ಆಗ್ತದೆ. ಘೋರ ಅಂಧಕಾರದಿಂದ ಘೋರ ಬೆಳಕಿನ ಆಗ್ತದೆ, ದುಃಖಧಾಮದಿಂದ ಸುಖಧಾಮ ಆಗ್ತದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಪರಂಪಿತ ಪರಮಾತ್ಮ ಶಿವ ಒಬ್ಬರೇ ಬಂದು ಈ ಪುರುಷೋತ್ತಮ ಸಂಗಮಯುಗದಲ್ಲಿ ಬರ್ತಾರೆ ಹಾಗೂ ಹಳೆಯ ಜಗತ್ತಿನ ವಿನಾಶ, ಹೊಸ ಜಗತ್ತಿನ ಸ್ಥಾಪನೆ ಮಾಡ್ತಾರೆ. ಮೊದಲು ಮೊದಲು ಹೊಸ ಜಗತ್ತಿನ ಸ್ಥಾಪನೆ, ನಂತರ ಹಳೆ ಜಗತ್ತಿನ ವಿನಾಶ ಆಗ್ತದೆ. ಈಗ ನಾವು ಮಕ್ಕಳು ಓದ್ಕೊಂಡು ಎಷ್ಟು ಬುದ್ಧಿವಂತರಾಗ್ತಾ ಇದ್ದೇವೆ, ಜೊತೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡ್ತಾ ಇದ್ದೇವೆ, ಹಸಿರು ಗುಣಗಳನ್ನ ಪರಿವರ್ತನೆ ಮಾಡ್ತಾ ಇದ್ದೇವೆ. ದೈವಿ ಗುಣ ಹಾಗೂ ಹಸಿರು ಗುಣದ ವರ್ಣನೆ ಚಾರ್ಟನ್ನ ತೋರಿಸಲಾಗ್ತದೆ. ನಮ್ಮನ್ನ ನಾವು ನೋಡ್ಕೊಳ್ಬೇಕಾಗಿದೆ. ನಮ್ಗೆ ನಾವು ಯಾರಿಗೂ ಸಹ ತೊಂದರೆ ಕೊಡ್ತಾ ಇಲ್ಲ ತಾನೆ, ಹ್ಮ್ ಸುಳ್ಳು ಮಾತಾಡೋದಿಲ್ಲ ತಾನೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಶ್ರೀಮತ ವಿರುದ್ಧವಾಗಿ ನಡೀತಾ ಇಲ್ಲ ತಾನೆ ಅಂತ ಚೆಕ್ ಮಾಡ್ಕೊಳ್ಬೇಕಾಗಿದೆ. ಸುಳ್ಳು ಹೇಳೋದು, ಯಾರಿಗಾರು ದುಃಖ ಕೊಡೋದು, ಬೇರೆಯವ್ರಿಗೆ ಕಷ್ಟ ಕೊಡೋದು, ಇದೆಲ್ಲವೂ ಸಹ ರಾವಣ ನಿಯಮ ಆಗಿದೆ. ಆದ್ರೆ ಸತ್ಯ ಹೇಳೋದು ರಾಮನ ನಿಯಮ ಆಗಿದೆ. ಶ್ರೀಮತ ಹಾಗೂ ಅಸುರಿ ಮತದ ಗಾಯನ ಸಹ ಇದೆ. ಅಲ್ಪ ಕಾಲ ನಡೀತದೆ ಅಸುರಿ ಮತ. ಆ ಅಸುರಿ ಮತದಿಂದ ಮನುಷ್ಯರು ದುಃಖಿ ರೋಗಿಗಳಾಗ್ಬಿಡ್ತಾರೆ. ಪಂಚ ವಿಕಾರಗಳ ಪ್ರವೇಶ ಆಗ್ತದೆ. ತಂದೆ ಬಂದು ನಾವು ಮಕ್ಕಳಿಗೆ ಶ್ರೀಮತ ಕೊಡ್ತಾ ಇದ್ದಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಶ್ರೀಮತದಿಂದಲೇ ನಮಗೆ ನಮ್ಮಲ್ಲಿ ದೈವಿ ಗುಣಗಳು ಸಿಗ್ತವೆ, ಹಸಿರು ಗುಣಗಳ ಪರಿವರ್ತನೆ ಆಗ್ತದೆ. ಒಂದ್ ವೇಳೆ ಹಸಿರು ಗುಣ ಇದ್ರೆ ನಮ್ಮ ಪದವಿ ಸಹ ಕಡಿಮೆ ಆಗ್ಬಿಡ್ತದೆ. ಜನ್ಮ ಜನ್ಮಾಂತರದ ಪಾಪದ ಭೋಜ ಏನ್ ತಲೆ ಮೇಲಿದೆ ಅದನ್ನ ನಂಬರ್ವಾರು ಪುರುಷಾರ್ಥ ಅನುಸಾರ ಹ್ಮ್ ಎಷ್ಟೆಷ್ಟು ನಾವು ಪಾಪ ಇಳಿತಾ ಹೋಗ್ತದೆ ಅಷ್ಟು ಹಗುರ ಆಗ್ತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ. ತಂದೆ ಮೂಲಕ ಈಗ ನಾವು ದೈವಿ ಗುಣ ಧಾರಣೆ ಮಾಡಿ ಹೊಸ ಜಗತ್ತಿನ ಮಾಲೀಕರಾಗ್ತೇವೆ. ಇದರಿಂದ ಸಿದ್ಧ ಆಗ್ತದೆ, ಹಳೆ ಜಗತ್ತು ಅವಶ್ಯವಾಗಿ ಸಮಾಪ್ತಿ ಆಗ್ತದೆ. ಹೊಸ ಜಗತ್ತಿನ ಸ್ಥಾಪನೆ ಬ್ರಹ್ಮ ಕುಮಾರ್ ಕುಮಾರಿಯರ ಮೂಲಕ ಆಗ್ತದೆ. ಇದನ್ನ ಪಕ್ಕಾ ನಿಶ್ಚಯ ಮಾಡಬೇಕು. ಆಗ ಸರ್ವಿಸ್ನಲ್ಲಿ ತೊಡಗ್ತೇವೆ. ಯಾವ್ದಾದ್ರು ಒಂದು ಕಲ್ಯಾಣ ಮಾಡ್ಲಿಕ್ಕೆ ಪರಿಶ್ರಮ ಅಂತೂ ಮಾಡ್ಬೇಕು ತಾನೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲ ಸೋದರ ಸೋದರರು ಎಷ್ಟು ಸರ್ವಿಸನ್ನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಸಹ ತಂದೆಯ ಪರಿಚಯವನ್ನ ಕೊಡ್ತಾ ಇದ್ದೇವೆ. ತಂದೆ ಬಂದಿದ್ದಾರೆ ಮೊದ್ಲು ಮೊದ್ಲು ಸ್ವಲ್ಪ ಜನರಿಗೆ ಮಾತ್ರ ತಂದೆ ಪರಿಚಯ ಆಗ್ತದೆ, ನಂತರ ವೃದ್ಧಿ ಆಗ್ತಾ ಹೋಗ್ತದೆ. ಈಗ ಬ್ರಹ್ಮನ ಮೂಲಕ ನಾವೆಲ್ಲರೂ ಸಹ ಬ್ರಹ್ಮ ಕುಮಾರ್ ಕುಮಾರಿಯರಾಗ್ತೇವೆ. ಬ್ರಾಹ್ಮಣ ಕುಲ ಅಂತೂ ಅವಶ್ಯವಾಗಿ ಬೇಕೇ ಬೇಕು ತಾನೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲರೂ ಸಹ ಬ್ರಹ್ಮ ಕುಮಾರ್ ಕುಮಾರಿಯರು ಶಿವನ ಮಕ್ಕಳಾಗಿದ್ದೇವೆ, ಪರಸ್ಪರ ಸೋದರ ಸೋದರಾಗಿದ್ದೇವೆ. ಮುಖ್ಯವಾಗಿ ಸೋದರ ಸೋದರ ಅಂದ್ರೆ ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗೋದ್ರಿಂದ ಆದ ನಂತರ ನಾವು ಸೋದರ ಸೋದರಿ ಆಗ್ತೇವೆ. ನಂತರ ದೇವತಾ ಕುಲಕ್ಕೆ ಹೋಗ್ತೇವೆ, ಸಂಬಂಧಗಳ ವೃದ್ಧಿ ಆಗ್ತಾ ಹೋಗ್ತದೆ. ಈ ಸಮಯದಲ್ಲಿ ಬ್ರಹ್ಮನ ಮಕ್ಕಳು ನಾವೆಲ್ಲರೂ ಸಹ ಒಂದೇ ಕುಲದವರಾಗಿದ್ದೇವೆ. ಆದ್ರೆ ಇದಕ್ಕೆ ಮನೆತನ ಅಂತ ಹೇಳೋದಿಲ್ಲ, ಅಥವಾ ರಾಜ್ಯ ಭಾಗ್ಯ ಅಥವಾ ಕೌರವರು ಅಥವಾ ಪಾಂಡವರಂತೂ ಸಹ ಹೇಳೋದಿಲ್ಲ. ಇದು ಮನೆತನ ಆಗ್ತದೆ ಯಾವಾಗ ನಾವು ಸತ್ಯು ಹೋಗ್ತೇವೆ. ಆಗ ರಾಜ ರಾಣಿ ನಂಬರ್ ವಾರ್ ಗದ್ದೆಯಲ್ಲಿ ಕುತ್ಕೊಂತಾರೆ, ಅಂದ್ರೆ ಅವರ ಮನೆತನ ಪೀಳಿಗೆ ರಾಜ್ಯ ಗದ್ದೆಯಲ್ಲಿ ಕುತ್ಕೊಂತಾರೆ. ಈ ಸಮಯದಲ್ಲಂತೂ ಪ್ರಜೆಗಳ ಪ್ರಜಾರಾಜ್ಯ ಇದೆ. ಆರಂಭದಿಂದ ಹಿಡಿದು ಪವಿತ್ರ ಮನೆತನ ಇತ್ತು, ನಂತರ ಅಪವಿತ್ರ ಮನೆತನ ಆಗ್ತದೆ. ಪವಿತ್ರ ಮನೆತನ ಅಂದ್ರೆ ದೇವತೆಗಳಂತ ಹೇಳಾಗ್ತದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಐದು ಸಾವಿರ ವರ್ಷ ಮೊದಲು ನಾವೇ ದೇವತೆಗಳಾಗಿದ್ವಿ. ಆಗ ಪವಿತ್ರ ಮನೆತನ ಇತ್ತು. ಅದ್ರ ಸಲ ಅದಕ್ಕೋಸ್ಕರ ಚಿತ್ರಗಳು ಸಹ ಇದೆ. ಮಂದಿರಗಳನ್ನ ಎಷ್ಟು ದೊಡ್ಡ ದೊಡ್ಡ ಮಂದಿರ ಕಟ್ಟಿದ್ದಾರೆ. ಆದ್ರೆ ಈಗ ಯಾವುದೇ ದೇವತೆಗಳ ಮಂದಿರ ಇಲ್ಲ. ಆ ಸಮಯದಲ್ಲಿ ಬಹಳಷ್ಟು ಮಂದಿರಗಳು ಇದ್ದು, ಈಗ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವೆಲ್ಲರ ಶರೀರ ಸಹ ಪರಿವರ್ತನೆ ಆಗ್ತದೆ ಅಂದಮೇಲೆ ಶರೀರದ ಹೆಸರು ಸಹ ಬದಲಾವಣೆ ಆಗ್ತದೆ. ಇದಕ್ಕೆ ಹೇಳ, ಆದ್ರೆ ಶಿವನ ಹೆಸರು ಮಾತ್ರ ಅದೇ ಇರ್ತದೆ. ಶಿವನ ಭಗವಾನ್ ವಾಚ ಅಂತ ಹೇಳ್ತಾರೆ. ಯಾವುದೇ ದೇಹಧಾರಿಗಳಿಗೆ ಭಗವಂತ ಅಂತ ಹೇಳೋದಿಲ್ಲ. ತಂದೆ ಹೊರತಾಗಿ ತಂದೆಯ ಪರಿಚಯ ಯಾರೂ ಸಹ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಸಹ ತಂದೆ, ಯಾರೂ ಸಹ ತಂದೆನ ಅರ್ಥಕೊಂಡಿಲ್ಲ. ಈಗ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅನೇಕ ಮಕ್ಕಳ ಬುದ್ಧಿಯಲ್ಲೂ ಸಹ ಇದು ಬರುವುದಿಲ್ಲ. ಯಾವ ರೀತಿ ತಂದೆನ ನೆನಪು ಮಾಡ್ಬೇಕಂತ ಗೊಂದಲದಲ್ಲಿ ಸಿಕ್ಕಾಕೊಂತಾರೆ. ಇಷ್ಟು ಚಿಕ್ಕ ಬಿಂದಿ ಅವ್ರು ಹೇಗೆ ನೆನಪು ಮಾಡೋದು? ಶರೀರ ಅಂತೂ ಬಹಳ ದೊಡ್ಡದಿದೆ, ಅವರನ್ನು ನೆನಪು ಮಾಡೋದು ಸಹಜ ಆಗ್ತದೆ. ಇದು ಸಹ ಗಾಯನ ಇದೆ. ಭ್ರುಕುಟಿ ಮಧ್ಯದಲ್ಲಿ ಆ ಆತ್ಮ ಹೊಳಿತಾ ಇರುವಂತ ನಕ್ಷತ್ರದ ಸಮಾನ ಆಗಿದೆ. ನಾವೆಲ್ಲ ಆತ್ಮಗಳು ಸಾಲಿಗ್ರಾಮ ಆಗಿದ್ದೇವೆ. ಶಿವಲಿಂಗದ ದೊಡ್ಡ ಪೂಜೆ ಮಾಡ್ತಾರೆ ಹ್ಮ್ ಲಿಂಗದ ರೂಪದಲ್ಲಿ. ಆದ್ರೆ ಆತ್ಮವನ್ನ ಈ ಸ್ಥೂಲ ಕಣ್ಣಿಂದ ನೋಡ್ಲಿಕ್ಕೆ ಆಗೋದಿಲ್ಲ. ಪರಮಾತ್ಮನೂ ಸಹ ಈ ಸ್ಥೂಲ ಕಣ್ಣಿಂದ ನೋಡ್ಲಿಕ್ಕೆ ಆಗೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಆ ಬಿಂದಿಯನ್ನ ಹೇಗೆ ಪೂಜೆ ಮಾಡೋದು? ಅದಕ್ಕೋಸ್ಕರ ಮೊದಲು ಮೊದಲು ಶಿವಬಾಬಾನ ಅವ್ಯಭಿಚಾರಿ ಪೂಜೆ ಆರಂಭ ಆಗ್ತದೆ. ಅದಕ್ಕೋಸ್ಕರ ಪೂಜೆ ಮಾಡೋದಕ್ಕೋಸ್ಕರ ದೊಡ್ಡ ದೊಡ್ಡ ಲಿಂಗನ್ನ ಮಾಡ್ತಾರೆ. ಸಾಲಿಗ್ರಾಮ ಚಿಕ್ಕ ಅಂಡದ ರೂಪದಲ್ಲಿ ತೋರಿಸ್ತಾರೆ. ಒಂದು ಕಡೆ ಅಂಗುಷ್ಟಾಕಾರ ಹೇಳ್ತಾ ಹೇಳ್ತಾರೆ, ಇನ್ನೊಂದು ಕಡೆ ನಕ್ಷತ್ರ ಸಮಾನ ಅಂತ ಹೇಳ್ತಾರೆ. ಈಗ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಎಲ್ಲವೂ ಸಹ ಒಂದು ಅಂಗುಷ್ಟಾಕಾರ ನಕ್ಷತ್ರ ಎಲ್ಲವೂ ಸಹ ಒಂದಾಗಿದೆ. ಅರ್ಧಕಲ್ಪ ದೊಡ್ಡ ದೊಡ್ಡ ವಸ್ತುವಿಗೆ ಅಂದ್ರೆ ಶಿವಲಿಂಗ ಮಾಡಿ ಪೂಜೆ ಮಾಡಿದ್ವಿ. ಈಗ ಮತ್ತೆ ಪುನಃ ಬಿಂದು, ಪರಮಾತ್ಮ ಬಿಂದು ಅಂತ ತಿಳ್ಕೊಳ್ಳೋದ್ರಲ್ಲಿ ಪರಿಶ್ರಮ ಇದೆ. ಯಾಕಂದ್ರೆ ಈ ಬಿಂದು ನೋಡ್ಲಿಕ್ಕೆ ಆಗೋದಿಲ್ಲ, ಇದೆಲ್ಲವೂ ಸಹ ಬುದ್ಧಿಲಿ ಬರ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ ಪರಮಾತ್ಮ ಈ ಶರೀರದಲ್ಲಿ ಪ್ರವೇಶ ಮಾಡ್ತಾನೆ ಹಾಗೂ ಆದ್ರೆ ಈ ಯಾವ ರೀತಿ ಪ್ರವೇಶ ಮಾಡ್ತಾರೆ ಅದನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ತಿಳಿಸ್ಕೊಡ್ತಾರೆ ದೊಡ್ಡ ವಸ್ತು ಅಂದ್ರೆ ನೋಡ್ಲಿಕ್ಕೆ ಬರ್ತದೆ, ಅತಿ ಚಿಕ್ಕ ವಸ್ತು ಅಂದ್ರೆ ನೋಡ್ ಕಣ್ಣಿಂದ ನೋಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಆದ್ರೆ ಯಾವ ಜ್ಞಾನ ಕೊಡ್ತಾರೆ ಅದು ಗೊತ್ತಿಲ್ಲ. ಬೇರೆಯವ್ರಿಗೆ ಯಾರಿಗೂ ಸಹ ಜ್ಞಾನ ಸಾಗರ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಶಾಸ್ತ್ರ ಅಂತೂ ಅನೇಕ ಭಕ್ತಿ ಮಾರ್ಗದಲ್ಲಿದ್ದಾವೆ. ಇಷ್ಟೆಲ್ಲ ವೇದ ಶಾಸ್ತ್ರ ಎಲ್ಲವನ್ನು ಯಾರು ಮಾಡಿದ್ರು ಅಂತ ಹೇಳ್ತಾರೆ, ವೇದವ್ಯಾಸರು ಶಾಸ್ತ್ರವನ್ನು ಮಾಡಿದ್ರು ಅಂತ. ಕ್ರೈಸ್ತನ ಆತ್ಮ ಶಾಸ್ತ್ರ ಮಾಡಿತ್ತಾ? ಇಲ್ಲ. ಇದೆಲ್ಲವೂ ಸಹ ನಂತರ ಕುಳಿತು ಮನುಷ್ಯರು ಬರೆದಿದ್ದಾರೆ. ಅದಕ್ಕೆ ಆ ಆ ಶಾಸ್ತ್ರದಲ್ಲಂತೂ ಯಾವುದೇ ಜ್ಞಾನ ಇಲ್ಲ. ಜ್ಞಾನ ಸಾಗರ ಒಬ್ಬ ತಂದೆನೇ ಆಗಿದ್ದಾರೆ. ಶಾಸ್ತ್ರದಲ್ಲಿ ಈ ಜ್ಞಾನ ಇಲ್ಲ, ಯಾವ ರೀತಿ ಗತಿ ಸದ್ಗತಿ ಸಿಗ್ತದೆ ಅಂತ ಜ್ಞಾನ ಬರ್ದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅನೇಕ ಧರ್ಮದವರು ತಮ್ಮ ತಮ್ಮ ಧರ್ಮದ ಸ್ಥಾಪಕರನ್ನ ನೆನಪು ಮಾಡ್ತಾರೆ, ದೇಹಧಾರಿಗಳನ್ನ ನೆನಪು ಮಾಡ್ತಾರೆ. ಕ್ರೈಸ್ತನ ಚಿತ್ರ ಸಹ ಇದೆ, ಎಲ್ಲ ಚಿತ್ರಗಳಿದ್ದಾವೆ. ಶಿವಬಾಬಾ ಹೇಳ್ತಾ ಇದ್ದಾರೆ, ನಾನಂತೂ ಪರಮ ಆತ್ಮ, ಆ ನೀವು ನಿಮ್ಮನ್ನೆಲ್ಲವೂ ಸಹ ಆತ್ಮ ಅಂತ ತಿಳ್ಕೊಂಡ್ರಿ, ನೀವೆಲ್ಲರೂ ಸಹ ಪರಸ್ಪರ ಸೋದರ ಸೋದರ ಆಗಿದ್ದೀರಿ. ಆದ್ರೆ ಆ ಸೋದರಲ್ಲಿ ಜ್ಞಾನ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಯಾರು ಜ್ಞಾನ ಪಡ್ಕೊಂಡು ಸದ್ಗತಿಯನ್ನ ಪಡ್ಕೊಳ್ತೇವೆ, ಸದ್ಗತಿ ಮಾಡೋರೊಬ್ಬ ತಂದೆ ಆಗಿದ್ದಾರೆ. ಈ ಸಮಯದಲ್ಲಿ ನಾವೆಲ್ಲರೂ ಸಹ ಪರಸ್ಪರ ಸೋದರ ಆಗಿದ್ದೇವೆ, ತಂದೆ ಒಬ್ಬರೇ ಆಗಿದ್ದಾರೆ. ಸೊ ಆ ತಂದೆನೇ ಬಂದು ಇಡೀ ವಿಶ್ವದ ಎಲ್ಲ ಆತ್ಮಗಳಿಗೆ ಸದ್ಗತಿ ಕೊಡ್ತಾರೆ. ವಿಶ್ವದ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ಶ್ರೀ ಶ್ರೀ ನೂರ ಎಂಟು ಜಗದ್ಗುರು ಅಥವಾ ವಿಶ್ವದ ಗುರು ಅಂತ ಹೇಳ್ರಿ, ಎರಡು ಒಂದೇ ಆಗಿದೆ. ಈಗಂತೂ ಅಸುರಿ ರಾಜ್ಯ ಆಗಿದೆ. ಸಂಗಮಯುಗದಲ್ಲಿ ತಂದೆ ಬಂದು ಇದೆಲ್ಲ ಮಾತುಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಸರಿಯಾಗಿ ಹೊಸ ಜಗತ್ತಿನ ಸ್ಥಾಪನೆ ಆಗ್ತಾ ಇದೆ, ಹಳೆ ಜಗತ್ತಿನ ವಿನಾಶ ಆಗ್ತದೆ. ಇದು ಸಹ ತಿಳಿಸ್ಕೊಡ್ಲಾಗಿದೆ. ಪತಿತ ಪಾವನ ಒಬ್ಬ ನಿರಾಕಾರ ತಂದೆ ಆಗಿದ್ದಾರೆ. ಆದರೆ ಯಾರೇ ಯಾವುದೇ ದೇಹಧಾರಿಗಳು ಪತಿತ ಪಾವನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪತಿತ ಪಾವನ ಪರಮಾತ್ಮ ಒಬ್ಬರೇ ಆಗಿದ್ದಾರೆ. ಒಂದ್ ವೇಳೆ ಪತಿತ ಪಾವನ ಸೀತಾರಾಮ ಅಂತ ಹೇಳಿದ್ರು ಸಹ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಭಕ್ತಿಯ ಫಲ ಕೊಡ್ಲಿಕ್ಕೆ ಭಗವಂತ ಬರ್ತಾ ಇದ್ದಾರೆ. ಹ್ಮ್ ನಾವೆಲ್ಲರೂ ಸಹ ಸೀತೆ ಆಗಿದ್ದೇವೆ, ಪರಸ್ಪರ ಪರಮಾತ್ಮನ ವಧು ಆಗಿದ್ದೇವೆ ಹಾಗೂ ವರ ಆ ನಿರಾಕಾರ ರಾಮ ಆಗಿದ್ದಾರೆ. ಅವರೇ ನಮಗೆಲ್ಲ ಸದ್ಗತಿ ಕೊಡೋರಾಗಿದ್ದಾರೆ. ಇದೆಲ್ಲ ಮಾತುಗಳನ್ನ ತಂದೆ ಕುಳಿತು ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಡ್ರಾಮಾನುಸಾರ ನೀವೇ ಐದು ಸಾವಿರ ವರ್ಷದ ನಂತರ ಈ ಎಲ್ಲ ಮಾತುಗಳನ್ನ ಮತ್ತೆ ಪುನಃ ಕೇಳ್ತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾವೆಲ್ಲ ಈಗ ಓದ್ತಾ ಇದ್ದೇವೆ. ಶಾಲೆಯಲ್ಲಿ ಅನೇಕ ಮಕ್ಕಳಿರ್ತವೆ.
ಇದೆಲ್ಲ ಡ್ರಾಮಾ ಮಾಡಲ್ಪಟ್ಟಿದೆ. ಯಾವ ಸಮಯದಲ್ಲಿ ಓದ್ತೇವೆ ಅದೇ ರೀತಿ ಪಾತ್ರವನ್ನ ನಡೀತಾ ಇರ್ತದೆ. ಕಲ್ಪದ ನಂತರ ಸಹ ಅದೇ ಪಾತ್ರ ಮತ್ತೆ ಪುನಃ ರಿಪೀಟ್ ಆಗ್ತದೆ. ಇದು ಅನಾದಿ ನಾಟಕ ಮಾಡಲ್ಪಟ್ಟಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಒಂದು ಸೆಕೆಂಡ್ನಲ್ಲಿ ಇನ್ನೊಂದು ಸೆಕೆಂಡ್ ಹೊಸ ವಸ್ತು ಕಾಣಿಸ್ಕೊಳ್ತದೆ. ಅಂದ್ರೆ ಈ ಚಕ್ರ ತಿರುಗ್ತಾ ಇರ್ತದೆ, ಹೊಸ ಹೊಸ ಮಾತುಗಳನ್ನ ನೋಡ್ತಾ ಇರ್ತೇವೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಐದು ಸಾವಿರ ವರ್ಷದ ಈ ನಾಟಕ ಯಾವ ರೀತಿ ನಡೀತಾ ಇದೆ ಅಂತ. ಇದರೆಲ್ಲ ವಿಸ್ತಾರ ಬಹಳಷ್ಟಿದೆ. ಮುಖ್ಯ ಮುಖ್ಯ ಮಾತುಗಳನ್ನ ತಿಳಿಸ್ಕೊಡ್ಲಾಗ್ತದೆ. ಇರಾವತಿ ಹೇಳ್ತಾರೆ ಅವರು ಪರಮಾತ್ಮ ಸರ್ವವ್ಯಾಪಿ ಅಂತ. ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾನು ಸರ್ವವ್ಯಾಪಿ ಅಲ್ಲ, ನಾನು ಬಂದು ನಿಮ್ಮ ಹಾಗೂ ನನ್ನ ಆ ರಚನೆಯ ಆದಿ ಮಧ್ಯ ಹಂತದ ಪರಿಚಯವನ್ನು ನಾನು ಕೊಡ್ತೇನೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ತಂದೆ ಕಲ್ಪಕಲ್ಪಕ್ಕೂ ಬಂದು ನಾವು ಮಕ್ಕಳಿಗೆ ಆಸ್ತಿಯನ್ನು ಕೊಡ್ತಾರೆ. ಅದೇ ಗಾಯನ ಆಗಿದೆ, ಬ್ರಹ್ಮನ ಮೂಲಕ ಸ್ಥಾಪನೆ. ಹ್ಮ್ ಬಹಳ ಚೆನ್ನಾಗಿ ತಿಳಿಸ್ಕೊಡ್ಲಾಗ್ತದೆ. ವಿರಾಟ್ ರೂಪ ಅಂತೂ ಅವಶ್ಯವಾಗಿ ಅರ್ಥ ಆಗ್ಬೇಕು ತಾನೆ. ಆದ್ರೆ ತಂದೆಯ ಅರ್ಥ ಆಗದೆ ಯಾರೂ ಸಹ ತಂದೆ ಹಾಗೆ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಚಿತ್ರ ಅಂತೂ ಅನೇಕ ಮಾಡಿದ್ದಾರೆ, ಆದ್ರೆ ಒಬ್ಬ ತಂದೆಯ ಪರಿಚಯ ಇನ್ಯಾರ ಕಡೆನೂ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಶಿವಬಾಬಾ ಆಗಿದ್ದಾರೆ, ಅವರ ಚಿತ್ರ ಇದೆ, ಆದರೆ ಅವ್ರನ್ನ ಯಥಾರ್ಥವಾಗಿ ಯಾರೂ ಸಹ ಅರ್ಥಕೊಂಡಿಲ್ಲ. ಬಾಬಾ ತಿಳಿಸ್ಕೊಡ್ತಾರೆ ಎಷ್ಟು ಸೂಕ್ಷ್ಮತನದಲ್ಲಿ ಎಲ್ಲ ಮತ್ತೆ ಪುನಃ ಎಲ್ಲವನ್ನ ಸೂಕ್ಷ್ಮತನದಲ್ಲಿ ಬಿಟ್ಬಿಡ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ ಸೂಕ್ಷ್ಮತನದ ಅವಶ್ಯಕತೆನೇ ಇಲ್ಲ. ಹ್ಮ್ ಇತಿಹಾಸ ಭೂಗೋಳ ಎಲ್ಲವೂ ಸಹ ಇಲ್ಲಿಯೇ ತಿಳ್ಕೊಳ್ಬೇಕಾಗಿದೆ. ಅದೆಲ್ಲವೂ ಸಹ ಸಾಕ್ಷಾತ್ಕಾರದ ಮಾತಾಗಿದೆ. ಯಾವ ರೀತಿ ಇಲ್ಲಿ ತಂದೆ ಕುಳಿತು ನಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ರೆ, ಅದೇ ರೀತಿ ಸೂಕ್ಷ್ಮತನದಲ್ಲಿ ಕರ್ಮಾತೀತ ಶರೀರ ಆ ಕುಳಿತು ಇವರಲ್ಲಿ ಇವರಿಂದ ಸಿಗ್ತದೆ ಅಥವಾ ಮಾತಾಡ್ತದೆ ಅಂತ ಹೇಳ್ತಾರೆ ಬಾಬಾ. ಅಂದ್ರೆ ಬ್ರಹ್ಮ ತಂದೆಯ ಮೂಲಕ ಶಿವಬಾಬಾ ನಮ್ ಜೊತೆ ಮಾತಾಡ್ತಾರೆ. ಉಳಿದದ್ದು ಯಾವುದೇ ಸೂಕ್ಷ್ಮತನದಲ್ಲಿ ಇತಿಹಾಸ ಭೂಗೋಳ ಯಾವುದೂ ಇಲ್ಲ. ಇತಿಹಾಸ ಭೂಗೋಳ ಸಲ ಎಲ್ಲವೂ ಸಹ ಈ ಸಾಕಾರ ಜಗತ್ತಿನಿಂದಾಗಿದೆ. ಮಕ್ಕಳಿಗೆ ಬುದ್ಧಿಯಲ್ಲಿ ಕುಳಿತುಕೊಳ್ಳದೆ ಸತ್ಯುಗದಲ್ಲಿ ದೇವಿ ದೇವತೆಗಳಾಗಿದ್ರು, ಆ ಅದು ಐದು ಸಾವಿರ ವರ್ಷ ಆಯ್ತು. ಈಗ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಹೇಗಾಗ್ತದೆ ಇದು ಯಾರಿಗೂ ಸಹ ಗೊತ್ತಿಲ್ಲ. ಅನೇಕ ಧರ್ಮಗಳ ಸ್ಥಾಪನೆ ಬಗ್ಗೆ ಎಲ್ಲರೂ ಸಹ ತಿಳ್ಕೊಂತಾರೆ, ಬೇರೆ ಬೇರೆ ಧರ್ಮದ ಸ್ಥಾಪಕರು ಯಾರಿದ್ದಾರೆ ಅಂತ. ಆದ್ರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪಕರು ಯಾರಂತ ಯಾರಿಗೂ ಸಹ ಗೊತ್ತಿಲ್ಲ. ಪುಸ್ತಕಗಳಂತೂ ಅನೇಕ ಇದ್ದಾವೆ, ಲಕ್ಷಾಂತರ ವರ್ಷದ ಮಾತಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸಂಪೂರ್ಣ ತಪ್ಪಾಗಿದೆ. ಆದ್ರೆ ಮನುಷ್ಯರ ಬುದ್ಧಿ ಏನೂ ಸಹ ಕೆಲಸ ಮಾಡೋದಿಲ್ಲ. ಬಾಬಾ ಹೇಳ್ತಾ ಇದ್ರೆ ಪ್ರತಿಯೊಂದು ಮಾತನ್ನ ತಿಳಿಸ್ಬೇಕಾಗಿದೆ. ಮಧುರಾತಿ ಮಧುರ ಮಕ್ಕಳೇ ಚೆನ್ನಾಗಿ ಧಾರಣೆ ಮಾಡಿ. ಮುಖ್ಯ ಮಾತಾಗಿದೆ ತಂದೆ ನೆನಪು.
ಈ ನೆನಪಿನಿಂದಲೇ ನೆನಪಿನ ಒಂದು ಓಟ ಆಗ್ಬೇಕಾ, ಓಟ ಅಂತ ಹೇಳ್ತಾ ಇದ್ರೆ ಯಾವ ರೀತಿ ಆ ಸ್ಥೂಲ ಓಟ ಆಗ್ತದೆ, ಇದು ನೆನಪಿನ ಓಟ ಆಗಿದೆ. ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅಲ್ಲಿ ಒಬ್ಬೊಬ್ಬರೇ ಓಡ್ತಾ ಇರ್ತಾರೆ, ಆ ಕೆಲವರು ಜೋಡಿಯಾಗಿನೂ ಸಹ ಓಡ್ತಾರೆ. ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇಲ್ಲಿ ಜೋಡಿ ಅಂದ್ರೆ ಪರಮಾತ್ಮ ತಂದೆ ಜೊತೆ ನಾವು ಓಡ್ಬೇಕಾಗಿದೆ, ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗಿದೆ. ವಿಚಾರ ಮಾಡ್ತಾರೆ ಸತ್ ಸಂಗಮ ಯುಗದಲ್ಲಿ ಯಾವ ರೀತಿ ನಾವು ಜೋಡಿ ಆಗ್ಬೇಕು ಅಂತ. ಹ್ಮ್ ನಾಮರೂಪವನ್ನ ಪರಿವರ್ತನೆ ಆಗ್ತದೆ, ಆದ್ರೆ ಶರೀರ ಅದೇ ಸಿಗ್ತದ ಇಲ್ಲ. ಹ್ಮ್ ಒಂದ್ ಈ ಒಂದು ಶರೀರ ಬಿಟ್ಟ ಮೇಲೆ ಇನ್ನೊಂದು ಬೇರೆ ಶರೀರ ಸಿಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಆತ್ಮ ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರವನ್ನ ಪಡ್ಕೊಳ್ತದೆ. ಆದ್ರೆ ಮೊದಲೇ ಶರೀರ ಒಂದು ರಚನೆನೇ ಬೇರೆ ಇರ್ತದೆ, ನೆಕ್ಸ್ಟ್ ಜನ್ಮದ ಶರೀರದ ರೂಪನೇ ಬೇರೆ ಇರ್ತದೆ. ಅದಕ್ಕೋಸ್ಕರ ಮಕ್ಕಳಿಗೆ ಆಶ್ಚರ್ಯ ಆಗ್ಬೇಕಾಗಿದೆ. ಪ್ರತಿಯೊಬ್ಬರ ರೂಪನೂ ಚೇಂಜ್ ಇರ್ತದೆ, ಶರೀರದ ರೂಪ ಚೇಂಜ್ ಇರ್ತದೆ. ಒಂದು ಸೆಕೆಂಡ್ ಇನ್ನೊಂದು ಸೆಕೆಂಡ್ ಕಳೆದ ಹೋದ ತಕ್ಷಣ ಅದು ಬೇರೆನೇ ಇರ್ತದೆ. ಮತ್ತೆ ಆಸ್ it is ಹ್ಮ್ ಐದು ಸಾವಿರ ವರ್ಷದ ನಂತರ ಮತ್ತೆ ಪುನಃ ಪುನರಾವರ್ತನೆ ಆಗ್ತದೆ. ಇದು ಎಷ್ಟು ಅದ್ಭುತವಾದ ನಾಟಕ ಆಗಿದೆ, ಇದನ್ನು ಯಾರೂ ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲರೂ ಸಹ ಪುರುಷಾರ್ಥ ಮಾಡ್ತಾ ಇದ್ದೇವೆ, ನಂಬರ್ ವಾರ್ ಆಗಿ ಆಗಿದ್ದೇವೆ, ಎಲ್ಲರಿಗೂ ಸಹ ಕೃಷ್ಣ ಆಗುದಿಲ್ಲ. ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪ್ರತಿಯೊಬ್ಬರ ರೂಪ, ಶರೀರದ ರೂಪ ಏನಾಗಿರ್ತದೆ, ಬೇರೆ ಬೇರೆ ಆಗಿರ್ತದೆ. ಇದು ಎಷ್ಟು ಅದ್ಭುತವಾದ ನಾಟಕ ಆಗಿದೆ. ಒಬ್ಬರ ರೂಪ ಇನ್ನೊಬ್ಬರ ರೂಪದ ಜೊತೆಗೆ ಹೋಲಿಕೆ ಆಗುದಿಲ್ಲ. ಅದೇ ರೀತಿ ಈ ನಾಟಕ ಪುನರಾವರ್ತನೆ ಆಗ್ತದೆ. ಇದೆಲ್ಲವೂ ಸಹ ವಿಚಾರ ಮಾಡಿ ಆಶ್ಚರ್ಯ ಅನ್ನಿಸ್ತದೆ. ಯಾವ ರೀತಿ ಬೇಹದ್ದಿನ ತಂದೆ ಬಂದು ನಮ್ಗೆ ಓದಿಸ್ತಾ ಇದ್ದಾರೆ. ಜನ್ಮ ಜನ್ಮಾಂತರ ಭಕ್ತಿ ಮಾರ್ಗದ ಶಾಸ್ತ್ರ ಎಲ್ಲವೂ ಸಹ ಓದ್ತಾ ಬಂದೇವೆ, ಸಾಧುಗಳ ಕಥೆಯನ್ನ ಕೇಳ್ತಾ ಬಂದಿದ್ದೇವೆ. ಅದಕ್ಕೆ ಬಾಬಾ ಹೇಳ್ತಾರೆ, ಭಕ್ತಿಯ ಸಮಯ ಪೂರ್ಣ ಆಯ್ತು, ಈಗ ಭಕ್ತಿಯ ಫಲ ಭಗವಂತ ಕೊಡ್ಲಿಕ್ಕೆ ಬಂದಿದ್ದಾರೆ. ಹ್ಮ್ ಈಗ ನಾವು ಮಕ್ಕಳಿಗೆ ಗೊತ್ತಿಲ್ಲ ಭಗವಂತ ಯಾವ ರೂಪದಲ್ಲಿ ಬರ್ತಾರೆ ಅಂತ. ಹ್ಮ್ ಕೆಲವ್ರು ಹೇಳ್ತಾರೆ ಶಾಸ್ತ್ರ ಓದೋದ್ರಿಂದ ಭಗವಂತ ಸಿಕ್ಕಿದ್ರು, ಅದ್ ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಆ ಕೆಲವ್ರು ಹೇಳ್ತಾರೆ ಭಗವಂತ ಇಲ್ಲಿ ಬರ್ತಾರೆ ಅಂತ. ಹ್ಮ್ ಆದ್ರೆ ಶಾಸ್ತ್ರಗಳಿಂದ ಒಂದ್ ವೇಳೆ ಕೆಲಸ ಆಗೋದಿದ್ರೆ ತಂದೆ ಬರುವ ಅವಶ್ಯಕತೆನೇ ಇದ್ದಿದ್ದಿಲ್ಲ. ಶಾಸ್ತ್ರ ಓದೋದ್ರಿಂದ ಭಗವಂತ ಸಿಗೋದಿದ್ರೆ ಮತ್ತೆ ಭಗವಂತ ಬಂದು ಏನ್ ಮಾಡ್ತಾನೆ? ಅದಕ್ಕೋಸ್ಕರ ಅರ್ಧಕಲ್ಪ ನೀವೆಲ್ಲ ಶಾಸ್ತ್ರ ಓದ್ತಾ ಓದ್ತಾ ಇನ್ನೂ ತಮೋ ಪ್ರಧಾನ ಆಗ್ತಾ ಬಂದಿದ್ದೀರಿ. ಈಗ ಮಕ್ಕಳಿಗೆ ಸೃಷ್ಟಿ ಚಕ್ರ ಒಂದು ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ, ಹಾಗೂ ದೈವಿ ಚಲನ ಸಹ ಮಾಡಬೇಕಾಗಿದೆ. ಒಬ್ರು ಇನ್ನೊಬ್ರಿಗೆ ಎಂದೂ ಸಹ ದುಃಖವನ್ನ ಕೊಡ್ಬೇಕು, ಕೊಡಬಾರ್ದಾಗಿದೆ. ಈ ರೀತಿ ಎಲ್ಲ ಕೆಲವರಿಗೆ ಏನಾದ್ರೂ ವಿಷ ಬೇಕಂದ್ರೆ ಅದನ್ನ ಅಲ್ಲ, ಅಂದ್ರೆ ಆ, ವಿಕಾರ ಬೇಕಂದ್ರೆ ಅದನ್ನ ಕೊಡೋದು ಅಲ್ಲ. ಬಾಬಾ ತಿಳಿಸ್ತಾರೆ ಇದು ಸಹ ದುಃಖ ಕೊಟ್ಟಂಗ ಆಗ್ತದೆ. ಆದ್ರೆ ಬಾಬಾ ಹೇಳ್ತಾ ಇದ್ದಾರೆ ಇದು ಈ ಜ್ಞಾನ ಬಾಬಾ ತಿಳಿಸ್ಕೊಡೋದಿಲ್ಲ. ಹ್ಮ್ ಕೆಲವೊಬ್ರಿಗೆ ಆ ಸುಖ ಕೊಡ್ಬೇಕು ಅಂತಂದ್ರೆ ವಿಕಾರದಲ್ಲಿ ಹೋದ್ರೆ ಸುಖ ಅದಲ್ಲ, ಅದಕ್ಕೆ ಬುದ್ಧು ಅಂತ ಹೇಳ್ತಾರೆ. ಬಾಬಾ ಹೇಳ್ತಾ ಇದ್ದಾರೆ ಈ ಸಮಯದಲ್ಲಿ ಯಾರಿಗೂ ಸಹ ದುಃಖ ಕೊಡಬಾರ್ದಾಗಿದೆ. ಕೆಲವರು ಹೇಳ್ತಾರೆ ಒಂದ್ ವೇಳೆ ಅವರು ವಿಕಾರ ಬೇಕು ಅಂತಂದ್ರೆ ಅವ್ರಿಗೆ ಕೊಡ್ಬೇಕು ಅಂತಂದ್ರೆ ಅಲ್ಲ, ಇದು ಸಹ ದುಃಖ ಕೊಟ್ಟಂಗಾಗ್ತದೆ.
ಯಾರು ತೀರ್ಸ್ಕೊಡ್ತಾರೆ, ಆ ಆಯ್ತು ಹ್ಞೂ ಕೊಡಿ ಅಂದ್ರೆ ಅವರು ಮೂಢಮತಿ ಅಂತ ಹೇಳ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪವಿತ್ರ ಅವಶ್ಯವಾಗಿ ಆಗ್ಬೇಕಾಗಿದೆ. ಆಸುರಿ ನಡತೆ ದೈವಿ ನಡತೆಯನ್ನ ಬಗ್ಗೆ ತಿಳಿಸ್ಕೊಡ್ಬೇಕಾಗಿದೆ. ಮನುಷ್ಯರಂತೂ ಇದ್ಯಾರಿಗೂ ಯಾವುದೂ ಸಹ ತಿಳಿಸ್ಕೊಡೋದಿಲ್ಲ. ಅವ್ರೇನ್ ಹೇಳ್ತಾರೆ, ಆತ್ಮ ನಿರ್ಲೇಪ ಅಂತ ಹೇಳ್ತಾರೆ. ಏನೇ ಮಾಡಿದ್ರು ಸಹ ಆತ್ಮ ನಿರ್ಲೇಪ ಅಂತ ಹೇಳ್ತಾರೆ. ಆ ತಿನ್ನಿ ಉಣ್ಣಿ ವಿಕಾರಕ್ಕೆ ಹೋಗಿ ಏನು ಪರವಾಗಿಲ್ಲ. ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಆತ್ಮದಲ್ಲೇ ಎಲ್ಲವೂ ಸಹ ಅಂಟ್ಕೊಳ್ತದೆ. ಅದಕ್ಕೆ ಕೆಲವ್ರು ಹೇಳ್ತಾರೆ ಹೊರಗಡೆಯಿಂದ ನಾವೆಲ್ಲ ಶುದ್ಧ ಸಾತ್ವಿಕ ವೆಜಿಟೇರಿಯನ್ ಅಂತ ಭಾಳ ಹೇಳ್ತಾರೆ. ಆದ್ರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅವಶ್ಯವಾಗಿ ನಾವೆಲ್ಲರೂ ಸಹ ಸಾತ್ವಿಕ ಆಗ್ತೇವೆ, ಸತ್ಯವಾದ ವೈಷ್ಣವರಾಗಬೇಕಾಗಿದೆ. ಯಾವುದೇ ಒಂದು ಚೀಚಿ ವಸ್ತುಗಳನ್ನ ತಿನ್ನಬಾರ್ದಾಗಿದೆ. ಆದ್ರೆ ಅವರು ಜಾತಿಯಿಂದ ವೈಷ್ಣವರು ಇರ್ತಾರೆ, ಆದ್ರೆ ಚೀಚಿ ವಸ್ತುಗಳನ್ನೆಲ್ಲ ತಿಂತಾರೆ. ಅವರು ಮೈನಾರಿಟಿ ಆಗಿರ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ ನಾವೆಲ್ಲ ಮೈನಾರಿಟಿ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ. ಈಗ ಬಹಳ ಕಡಿಮೆ ಜನರಿದ್ದಾರೆ, ನಿಧಾನವಾಗಿ ವೃದ್ಧಿಯನ್ನ ಹೊಂದುತ್ತಾ ಇರ್ತೇವೆ. ಈಗ ಮಕ್ಕಳಿಗೆ ತಂದೆಯಿಂದ ಶಿಕ್ಷಣ ಸಿಗ್ತದೆ. ಮಕ್ಕಳೇ ದೈವಿ ಗುಣಗಳ ಧಾರಣೆ ಮಾಡಿ ಹಾಗೂ ಯಾವುದೇ ರೀತಿಯ ಚೀಚು ವಸ್ತುಗಳನ್ನ ಮುಟ್ಲೂಬಾರ್ದು ಮತ್ತು ಅದನ್ನು ಮಾಡ್ಲೂಬಾರ್ದಾಗಿದೆ ಮತ್ತು ತಿನ್ಲೂಬಾರ್ದಾಗಿದೆ. ಅಂದ್ರೆ ಆ ಮಾಂಸಾಹಾರ ಯಾವುದೇ ರೀತಿ ಆಹಾರವನ್ನ ತಿನ್ನಬಾರ್ದಾಗಿದೆ. ಒಳ್ಳೆಯದು. ಮಧುರ ಅತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ನಮ್ಮ ಚಾರ್ಟ ನೋಡಬೇಕಾಗಿದೆ. ನಾವು ಎಷ್ಟು ಶ್ರೀಮತದ ಅನುಸಾರ ನಡಿಬೇಕು. ಯಾವುದೇ ರೀತಿಯ ಶ್ರೀಮತದ ವಿರುದ್ಧ ನಮ್ಮ ನಡವಳಿಕೆ ಅಂತೂ ಆಗಿಲ್ಲ ತಾನೆ, ಸುಳ್ಳು ಹೇಳೋದಿಲ್ಲ ತಾನೆ. ಮೂರನೇದಾಗಿ ಯಾರಿಗೂ ಸಹ ತೊಂದರೆ ಕೊಡೋದಿಲ್ಲ ತಾನೆ. ದೈವಿ ಗುಣ ಧಾರಣೆ ಮಾಡಿದವಂತ ಚೆಕ್ ಮಾಡಬೇಕಾಗಿದೆ. ಎರಡನೇದಾಗಿದೆ, ಈ ಶಿಕ್ಷಣ ಜೊತೆ ಜೊತೆಗೆ ದೈವಿ ಗುಣದ ಚಲನೆಯನ್ನು ಮಾಡಬೇಕಾಗಿದೆ. ಪವಿತ್ರ ಅವಶ್ಯವಾಗಿ ಆಗಬೇಕಾಗಿದೆ. ಯಾವುದೇ ಚೀಚಿ ವಸ್ತುವನ್ನ ತಿನ್ನಬಾರ್ದಾಗಿದೆ. ಪೂರ್ಣ ಸಂಪೂರ್ಣ ವೈಷ್ಣವರಾಗಬೇಕಾಗಿದೆ. ರೇಸ್ ಮಾಡಬೇಕಾಗಿದೆ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ರೆ, ತಂದೆಯ ಆಜ್ಞೆ ಆಗಿದೆ, ಬುದ್ಧಿಯನ್ನ ಖಾಲಿ ಮಾಡಿ ವ್ಯರ್ಥ ಅಥವಾ ವಿಕಾರೂಪಿ ಸ್ವಪ್ನಗಳಿಂದ ಮುಕ್ತರಾಗಿ. ತಂದೆಯ ಆಜ್ಞೆ ಆಗಿದೆ, ನಾವು ಮಲಗುವ ಸಮಯದಲ್ಲೂ ಸದಾಕಾಲ ನಮ್ಮ ಬುದ್ಧಿಯನ್ನು ಕ್ಲಿಯರ್ ಆಗಿ ಅಂದ್ರೆ ಸಂಪೂರ್ಣ ಶುದ್ಧವಾಗಿಟ್ಕೊಳ್ಬೇಕು. ಮನಸ್ಸು ಒಳ್ಳೇದಾಗಲಿ ಕೆಟ್ಟದಾಗಲಿ ಎಲ್ಲ ತಂದೆಗೆ ಅರ್ಪಣೆ ಮಾಡಿ ಸ್ವಚ್ಛ ಮಾಡಿ ಬುದ್ಧಿಯನ್ನು ಖಾಲಿ ಮಾಡಿ ಇಡಿ ಅನ್ನು. ಬಾಬಾ ನೀವು ಕೊಡೋದಂದ್ರೆ ತಂದೆಯ ಜೊತೆ ಮಲಗುವುದಾಗಿದೆ, ಒಬ್ಬರೇ ಮಲಗಬಾರ್ದಾಗಿದೆ. ಒಂದು ಒಬ್ಬರೇ ಮಲಗಿದ್ರೆ ವ್ಯರ್ಥ ಮಾತುಗಳ ವರ್ಣನೆ ಮಾಡ್ತಾ ಮಾಡ್ತಾ ಮಲಗಿದ್ರೆ ವ್ಯರ್ಥದ ಅಥವಾ ವಿಕಾರದ ಸಂಕಲ್ಪಗಳು ಬರ್ತವೆ. ಅದಕ್ಕೋಸ್ಕರ ಇದೇನಾಗಿದೆ, ಹುಡುಗಾಟಿಕೆ ಆಗಿದೆ. ಈಗ ಹುಡುಗಾಟಿಕೆಯನ್ನು ಬಿಟ್ಟು ಪರಮಾತ್ಮನ ಆಜ್ಞೆ ಅನುಸಾರ ನಡೆದಾಗ ವ್ಯರ್ಥ ಅಥವಾ ವಿಕಾರಿ ಸ್ವಪ್ನಗಳಿಂದ ಮುಕ್ತರಾಗ್ತೇವೆ. ಇವತ್ತಿನ ಶ್ಲೋಗನ್ ಆಗಿದೆ, ಯಾರು ಅದೃಷ್ಟಶಾಲಿ ಆತ್ಮಗಳಿದ್ದಾರೆ ಅವರೇ ಸತ್ಯ ಸೇವೆದ ಮುಖಾಂತರ ಸರ್ವರ ಆಶೀರ್ವಾದವನ್ನು ಪ್ರಾಪ್ತಿ ಮಾಡ್ಕೊಳ್ತಾರೆ. Okay, Om Shanti. Have a nice day. Take care.